ಈಗ ಮೇನ್ ಲೊಕೇಶನ್ ಆನೆಗಳು ಇಲ್ಲೇ ಇದಾವೆ.
ಹಾ.
ಹನ್ನೊಂದು ಗಂಟೆಗೆ ಭೀಮನ್ನ ಡಾಟ್ ಆಗುತ್ತೆ. ಹನ್ನೊಂದುವರೆ ಹನ್ನೆರಡು ಗಂಟೆ ಅದಕ್ಕೆ ಬಟ್ಟೆ ಎಲ್ಲ ಹಾಕಿ ತಣ್ಣೀರ್ ಹಾಕಿ ಅದಕ್ಕೆ ಏನೋ ಆ ಏನೋ ಆಗ್ಬಾರ್ದು, ಭೀಮಾ ಸೇಫ್ ಅಲ್ಲಿ ಇರ್ಬೇಕು ಅಂತ ಹೇಳ್ಬಿಟ್ಟು ಒಂದ್ ತಂಡ ಅದಕ್ಕೆ ಕಾಯ್ತಾ ಇರೋಕ್ ಇಲ್ಲೇ ಬಿಡ್ತಾರೆ. ಎರಡನೇ ದಿವಸ ಕಾರ್ಯಾಚರಣೆ ಯಾವ್ದು ವಿಫಲ ಆಯ್ತು ಅದು ಇದೇ ಪ್ಲೇಸ್. ಹೇಳಿದ್ರೆ ಅಲ್ಲಿ ಭೀಮಾ ಬಿಡ್ತಾ ಇರ್ಲಿಲ್ಲ. ಬಿಡ್ತಾ ಇರ್ಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಡಾಟ್ ಮಾಡಕ್ ಹೋದಾಗ ಅದು ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಇದ್ದ. ಭೀಮನ್ಗೆ ಅದು ಎರಡು ಮೂರ್ ಕಿಲೋಮೀಟರ್ ಏನ್ ಜಾಸ್ತಿ ದೂರ ಇಲ್ಲ, ಕಾಲ್ ಗಂಟೆ ದಾರಿ ಅದು. ಕೆಳಗಡೆ ವಿಕ್ರಾಂತ್ ಮತ್ತೆ ಇನ್ನು ಅದ್ರ ಜೊತೆಗೆ ಎಂಟು ಕಾಡಾನೆಗಳು ಜೊತೆಯಲ್ಲಿತ್ತು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Vlogger kannadiga. ನಮ್ಮ ಜೊತೆ ಇದ್ದಾರೆ ಮೊಹಮ್ಮದ್ ಶರೀಫ್ ಅವರಿದ್ದಾರೆ. ಇಲ್ಲಿ ಏನು ವಿಕ್ರಾಂತ್ ಕಾರ್ಯಾಚರಣೆ ಆಯ್ತು, ಇಲ್ಲಿ ಆ, ನಡೆದಾಗ ಇದ್ದಂತ ವ್ಯಕ್ತಿ ಇವರು. ಇವರಿಂದ ಮಾಹಿತಿ ಒಂಚೂರು ತಗೊಳ್ಳೋಣ.
ಹಾ, ಮತ್ತೆ ಚೆನ್ನಾಗಿದ್ದೀರಾ? ಅದೇ ಮೊನ್ನೆ ದಿವಸ ಎರಡನೇ ಕಾರ್ಯಾಚರಣೆ ಇಲ್ಲಿ ನಡೆದಿದ್ದು. ವಿಕ್ರಾಂತ್ ಏನಿದೆ ಎರಡನೇ ದಿವಸ ಕಾರ್ಯಾಚರಣೆ ಯಾವ್ದು ವಿಫಲ ಆಯ್ತು ಅದು ಇದೇ ಪ್ಲೇಸ್. ನೋಡಿ, ನಮ್ಮ ಸಾಕಣೆಗಳು ಬಂದು ಈ ಭಾಗದಲ್ಲಿ ಇಳಿತವೆ.
ಹಾ.
ಇಲ್ಲಿಂದ ಡಾಟ್ ಮಾಡೋಕ್ಕೋಸ್ಕರ ಆ ಭಾಗಕ್ಕೆ ಹೋಗಿ ಅಲ್ಲಿಂದ ಒಳಗಡೆ ಬರ್ತಾರೆ. ಆ ಒಳಗಡೆ ಬಂದ ಸಮಯದಲ್ಲಿ ಏನಾಗುತ್ತೆ, ವಿಕ್ರಾಂತ್ ಇಲ್ಲಿರ್ತಾನೆ. ವಿಕ್ರಾಂತ್ ಇರ್ತ ಅದ್ರ ಜೊತೆಗೆ ಒಂದ್ ಎರಡು ಗಂಡಾನೆಗಳು ಜೊತೆಲೇ ಇರ್ತವೆ.
ಹಾ.
ಆ ಜೊತೆಲಿದ್ದ ಸಮಯದಲ್ಲಿ ಈ ಕಾಡು ಯಾವ ರೀತಿ ಅಂದ್ರೆ ಇಲ್ಲಿ ಡಾಟ್ ಮಾಡಕ್ಕೂ ಕಷ್ಟ. ಡಾಟ್ ಮಾಡಕ್ ಯಾವ ರೀತಿ ಅಂತ ಹೇಳಿದ್ರೆ ಮರಗಳು ನೋಡ್ತಾ ಇರ್ಬೋದು ನೀವು, ಈ ಒಂಥರ ಗುಂಪು ಮರಗಳು. ನಮ್ಮ ವಿಕ್ರಾಂತ್ ಸಾಕಾನೆಗಳು ಒಳಗ್ ಹೋದ ತಕ್ಷಣ ಡಾಟ್ ಮಾಡಕ್ ಬಂದಾಗ ಅದ್ರ ಮೇಲೆ ಚಾರ್ಜ್ ಮಾಡಕ್ ಬಂದು ಅದ್ರ ನಂತರ ಈ ಗುಪ್ಪೆ ಕಾಡಲ್ಲಿ ಹೋಗಿ ಸೇರ್ಕೊಳ್ಳೋನು. ಅಲ್ಲಿ ಡಾಟ್ ಮಾಡಕ್ ಭಾರಿ ಕಷ್ಟ ಆಯ್ತು. ಕಷ್ಟ ಆದ ನಂತರ ಏನಾಯ್ತು, ತುಂಬಾ ಹೊತ್ತು ಫೈರಿಂಗ್ ಎಲ್ಲ ಆಯ್ತು. ಲಾಸ್ಟಿಗೆ ನಾವೆಲ್ಲ ಇಲ್ಲೇ ನಿಂತಿದ್ವಿ. ಮತ್ತೆ ಬಾಕಿ ಪಬ್ಲಿಕ್ಕಿಗೆಲ್ಲ ಬ್ಯಾರಿಗೇಡ್ ವ್ಯವಸ್ಥೆ ಇತ್ತು, ಯಾರಿಗೂ ಬ- ಬರಕ್ ಬಿಟ್ಟಿರ್ಲಿಲ್ಲ. ಅದ್ರ ನಂತರ ನೋಡಿ ವಿಕ್ರಾಂತ್ ನೋಡಿ ಇದೇ ಜಾಗದಲ್ಲಿ ದಾಟೋದು ಕಾಡಾನೆಗಳು. ಏನಾದ್ರೂ ಅದು ದಾಟ್ಬೇಕಂದ್ರೆ ಇದೇ ಭಾಗ, ಈ ಜಾಗ ಇದೇ ಮೇನ್ ಪ್ಲೇಸ್ ದಾಟೋ ಜಾಗ.
ಇದೇ ಮೇನ್ ಪ್ಲೇಸಾ?
ಅಂತದ್ರಲ್ಲಿ ಏನಾಯ್ತು ನೋಡಿ, ಸಾಕಾನೆಗಳು ಬಂದಾಗ ಫೈರಿಂಗ್ ಆದಾಗ ವಿಕ್ರಾಂತ್ ಈ ಭಾಗಕ್ಕೆ ಬರ್ತಾನೆ. ನಾವೆಲ್ಲ ಇಲ್ಲೇ ನಿಂತಿದೀವಿ ಆಂಬುಲೆನ್ಸ್ ಅಲ್ಲಿ. ಆ ಟೈಮಲ್ಲಿ ನಮ್ಮ ಮೇಲೆ ಎಲ್ಲಿ ನುಗ್ಬಿಡ್ತಾನ ಅನ್ನೋ ಒಂದು ಭಯ ನಮ್ಮ ಹತ್ರನೂ ಇತ್ತು. ಯಾಕಂದ್ರೆ ಇಲ್ಲಿ ಬಂದಾಗಿತ್ತು, ಆ ಸಾಕಾನೆಗಳು ಹಿಂದೆ ಇದ್ದು ಇದು ಬಂದಾಗಿತ್ತು. ಅದ್ರ ನಂತರ ಇಲ್ಲಿದ್ದಿದ್ದ ಅರಣ್ಯ ಇಲಾಖೆಯವರು ಕೋವಿ, ಅವ್ರ ಕೈಲೂ ಕೋವಿ ಇರುತ್ತೆ ಮೇಲ್ಗಡೆ ಫೈರ್ ಮಾಡಕ್ಕೆ, ಇಲ್ಲೂ ಕೂಡ ಅಲರ್ಟ್ ಆಗಿ ಫೈರ್ ಮಾಡಿದಾಗ ಇಲ್ಲಿಂದ ಸೀದಾ ಆ ಭಾಗ ಒಂದು ಗಂಡಿ ಇದೆ ಆನೆ ದಾಟೋದು, ಅಲ್ಲಿ ದಾಟಿ ಮತ್ತೆ ಆ ಇನ್ನೊಂದು ಕಾಡು ಬರುತ್ತೆ, ಗುಂಡಿ ಹೊಂಡ, ಅದು ಆ ಭಾಗಕ್ಕೆ ಹೋಯ್ತು ಎರಡನೇ ದಿವಸ ಕಾರ್ಯಾಚರಣೆ. ಅಲ್ಲಿ ಹೆಚ್ಚು ಕಡಿಮೆ ಸಂಜೆ ಎರಡು, ಮಧ್ಯಾಹ್ನ ಒಂದ್ ಎರಡು ಎರಡೂವರೆ ಗಂಟೆ ತನಕನೂ ಆ ಕಾಡಿಗೆ ಹೋಗಿ ಸೇರ್ಕೊಂಡ. ಅಲ್ಲಿ ಒಂದು ಹತ್ತಾನೆ ಗ್ರೂಪ್ ಇತ್ತು ಕಾಡಾನೆ. ಆ ಹತ್ತಾನೆ ಗ್ರೂಪ್ ಅಲ್ಲಿ ಹೋಗಿ ಸೇರ್ಕೊಂಡವನು ಸಿಕ್ಲೇ ಇಲ್ಲ, ಡಾಟಿಗೂ ಸಿಕ್ಲಿಲ್ಲ. ಆ ಗುಂಪಲ್ಲಿ ಸೇರ್ಕೊಳ್ಳೋನು, ಈಗ ಆ ಕಡೆ ಈ ಕಡೆ ಆನೆ ಅದ್ರ ಮಧ್ಯದಲ್ಲಿ ಇರೋನು, ಡಾಟಿಗೆ ಸಿಕ್ಲಿಲ್ಲ.
ಮಧ್ಯದಲ್ಲಿ.
ಅದ್ರ ನಂತರ ನಮ್ಮ ಭೀಮಾ ಇದೇ ಲಕ್ಷ್ಮೀಪುರ ಬಕ್ರಳ್ಳಿ ಗಡಿ ಅಂತ ಇದೆ, ಆ ಭಾಗದಲ್ಲಿ ಏನ್ ಮಾಡ್ದ, ಹಗ್ಲೊತ್ತೆ ರೋಡ್ ವಾಕ್ ಮಾಡ್ಕೊಂಡ್ ಬಂದ.
ಈ ಕಡೆ ನಮ್ಮ ಈ ಕಾನಹಳ್ಳಿ ಕಡೆಗೆ ರಸ್ತೆಲೇ ನಡ್ಕೊಂಡು ಬಂದ
ಕೇಳ ಕಾರು ಭೀಮಾ
ಆರ ನೋಡಿ ಬರ್ತಾನೆ ಹೆಂಗಿದೆ.
ಹೋಗುತ್ತಿದ್ರೊಳಗೆ.
ಬಂದು ರಸ್ತೆ. ಆ ರಸ್ತೆಯಲ್ಲೇ ಈ ಸಾಕಾನೆ ವಾಸನೆ ಸಿಕ್ತೋ ಯಾವ ರೀತಿ ಗೊತ್ತಾಯ್ತು ಅದಕ್ಕಂತ ಗೊತ್ತಿಲ್ಲ, ಸೀದಾ ಭೀಮಾ ಬರ್ತಾ ಇದ್ದ. ಬಂದ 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 ಸಂಜೆ ಒಂದ್ ಮೂರ್ ಗಂಟೆಗೆ ಈಗ ವಿಕ್ರಾಂತ್ನ ಹಿಡಿಲೇಬೇಕು ಅನ್ನೋ ಒಂದು ಅರಣ್ಯ ಇಲಾಖೆಯವರು ಒಂದು ಟೆನ್ಷನ್ ತಗೊಂಡಿದ್ರು. ಒಂದು ಕಾರ್ಯಾಚರಣೆ ಮೊದಲನೇ ದಿವಸನೂ ವಿಫಲ ಆಯ್ತು. ಈ ಎರಡನೇ ದಿವಸ ಆದ್ರೂ ಹಿಡಿಲೇಬೇಕು ಅಂತ ಪಣ ತೊಟ್ಟಿದ್ರು. ಆದ್ರೆ ಎರಡನೇ ದಿವಸನು ಭೀಮಾ ಬರ್ತಾ ಬರ್ತಾ ಎರಡ್ ಕಿಲೋಮೀಟರ್ ಬಂದ. ಈಗ ವಿಕ್ರಾಂತಿಗೆ ಅವತ್ತಿನ ದಿವಸ ಡಾಟ್ ಮಾಡಿದ್ರೆ ಹಗ್ಗ ಹಾಕಿ ಅದಕ್ಕೆ ಕಾಡಿಂದ ರೋಡಿಗೆ ತಗೊಬಂದು ಲೋಡ್ ಮಾಡೋ ತನಕ ಭೀಮಾ ಬಂದ್ಬಿಟ್ರೆ ಮತ್ತೆ ಈ ಸಾಕಾನೆಗಳಿಗೆ ಕಷ್ಟ ಆಗುತ್ತೆ, ಮತ್ತೆ ಇದ್ದ ಇಲಾಖೆಯವರಿಗೂ ಕಷ್ಟ ಆಗುತ್ತೆ ಅಂತ ಹೇಳಿ ಅವತ್ತಿನ ದಿವಸ ಕಾರ್ಯಾಚರಣೆಯನ್ನು ಇಲ್ಲಿಗೆ ಸ್ಥಗಿತ ಆಯ್ತು.
ಕಷ್ಟ ಅಂತ.
ಅವತ್ತು ಇದೇ ಲೊಕೇಶನ್ ಅದ್ರದ್ದು ಅವತ್ತು ಇದ್ದಿದ್ದು. ಅವತ್ತು ರೋಚಕ ಅಂತ ಹೇಳಿದ್ರೆ ನಮ್ ಮುಂದೆ ನಡೆದಂತ ಘಟನೆ. ಇಲ್ಲೆಲ್ಲ ಕಾರ್ಯಾಚರಣೆಗೆ ಡಾಟ್ ಆಯ್ತು, ಡಾಟ್ ಮಾಡಕಂತ ಇಲ್ಲಿ ಹೊತ್ತಾದಾಗ ಇಲ್ಲಿ ಎಲ್ಲ ಇಷ್ಟ ಹತ್ರಕ್ ಬಂದಿತ್ತು, ಇಲ್ಲಿ ಮುರ್ಕೊಂಡು ಇಲ್ಲೆಲ್ಲ ಪೂರ್ತಿ ಇಲ್ಲಿವರೆಗೆ. ಯಾಕಂದ್ರೆ ಇದು ಆನೆ ಸೇಫ್ ಆಗಕ್ಕೆ ನೋಡಿ, ಯಾರಾದ್ರೂ ಈಗ ಪಟಾಕಿ ಯಾರಾದ್ರೂ ರೈತರು ಕೂಡ ಓಡ್ಸಿದ್ರು ಕೂಡ ಇದೇ ಭಾಗದಲ್ಲಿ ದಾಟೋದು. ಈ ಕಡೆಗೆ ನೋಡ್ತಾ ಇರ್ಬೋದು ನೀವು, ಇದು ಗಂಡಿ ಇದೆ ನೋಡಿ, ಆ ಕಲ್ಲು ಮುರಿದಿದೆ ನೋಡಿ, ಆ ಕಡೆಯಿಂದ ಬಂದಿರೋದು.
ಹಾ ಹಾ.
ಈಗ ನೋಡಿ ಈ ಕಡೆ ಮಂಗಿದೆ ಅದು,
ಈ ಕಡೆಯಿಂದ ಬಂದು ಈ ಕಡೆಗೆ ಸೇರ್ಕೊಳ್ಳೋದು.
ಈ ಕಡೆಗೆ ಹೋಗಿದೆ. ಅದು ರಾತ್ರಿ ಹೊತ್ತು ಏನ್ ಮಾಡುತ್ತೆ, ಒಂದ್ ಕಡೆ ಹೋಗುತ್ತೆ, ಒಂದ್ ಕಡೆಯಿಂದ ಬರುತ್ತೆ ಆನೆಗಳು.
ಹಾ ಹಾ. ಹೌದು.
ಈಗ ಫುಡ್ ತಿನ್ನಕ್ ಹೋಗುತ್ತೆ, ಮತ್ತೆ ಒಂದ್ ಕಡೆಯಿಂದ ನೋಡಿ ಈಗ ಬೆಳಗಿನ ಜಾವ ಏನಾದ್ರೂ ಇಲ್ಲಿ ದಾಟಿ ಬಂದಿದೆ ಇದು. ಈಗ ಮೇನ್ ಲೊಕೇಶನ್ ಆನೆಗಳು ಇಲ್ಲೇ ಇದಾವೆ.
ಹಾ.
ಮೇನ್ ಈಗ ಒಂದು ಈ ಫಾರೆಸ್ಟ್ ಅಲ್ಲಿ ಒಂದು ಇಪ್ಪತ್ತು ಆನೆ ಇದೆ.
ಈ ಫಾರೆಸ್ಟ್ ಅಲ್ಲೇ ಇದಾವೆ ಈಗ.
ನಮ್ಮ ಭೀಮಾ ಭೀಮಾ ಇಲ್ಲಿಂದ ನೋಡಿ ಆ ಭಾಗ ಒಂದ್ ಕಿಲೋಮೀಟರ್ ಸುಳೆಗುಡ್ಡ ಅಂತ ಇದೆ, ಆ ಭಾಗದಲ್ಲಿ ಭೀಮಾ ಅಂಡ್ ಟೀಮ್ ಇದೆ ಅಲ್ಲಿ. ಆತರ ಇಲ್ಲಿ ಆನೆಗಳು ವಾಸಿಸೋ ಜಾಗ ಇದು ಒಂದು ಕಾಡು. ಇದು ನೋಡಿ ಕಾಡು ಇರೋದು ಎರಡ್ ಸಾವಿರ ಎಕರೆ ಮೇಲಿದೆ ಅಂತಾರೆ, ಸ್ವಲ್ಪ ಒತ್ತುವರಿನೂ ಕೂಡ ಆಗಿದೆ ಇದು. ಇದು ಏನ್ ಇರೋದು ಅಂದ್ರೆ ಸಾವಿರ ಎಕರೆ, ಸಾವಿರ ಎಕರೆಯಲ್ಲಿ ಓಡಾಡ್ಬೇಕು. ಇನ್ನು ಅದ್ರದ್ ಭೂಮಿನ ಒತ್ತುವರಿ ಮಾಡಿದರೆ ಅದು ತೋಟಗಳಿಗೆ ಹೋಗುತ್ತೆ.
ತೋಟದಲ್ಲಿ ಹೋಗುತ್ತೆ.
ಆತರ ನಡೀತಾ ಇದೆ ಇದು.
ಸರ್, ಇದು ಬ್ಯಾಕ್ ಗ್ರೌಂಡ್ ಏನ್ ನೋಡ್ತಾ ಇದೀವಿ, ಇದು ಮೊದಲನೇ ದಿನ ಕಾರ್ಯಾಚರಣೆ ಆಗಿದ್ದು ವಿಕ್ರಾಂತ್ ಜಾಗ ಇದು. ಆ, ಏನೇ ಏನೇನಾಯ್ತು ಸರ್ ಅವತ್ತು?
ಇವತ್ತು ಅವತ್ತಿನ ದಿವಸ ಮೊದಲನೇ ದಿನ ಕಾರ್ಯಾಚರಣೆಯಲ್ಲಿ ನೋಡಿ ನಮ್ಮ ಸಾಕಾನೆಗಳು ಅಲ್ಲಿ ಬಂದು ಇಳಿದ್ವಿ, ಲಕ್ಷ್ಮೀಪುರ ಅಂತ ಹೇಳಿ. ಮೊದಲನೇ ದಿನಾನು ಎರಡನೇ ದಿನಾನು ಇದೇ ಭಾಗದಲ್ಲಿ ಆಗಿದ್ದು, ಸ್ವಲ್ಪ ಮುಂದ್ಗಡೆ ಎರಡನೇ ದಿನ ಆಯ್ತು. ಮೊದಲನೇ ದಿನ ಈ ಪ್ಲೇಸ್ ಅಲ್ಲೇ ಆಗಿದ್ದು. ನಮ್ಮ ವಿಕ್ರಾಂತ್ ಕಾಡಾನೆ ನೋಡಿ ಈ ಭಾಗದಲ್ಲೇ ಇತ್ತು, ಈ ಹೊಂಡದಲ್ಲೇ ಇತ್ತು.
ಈ ಹೊಂಡದಲ್ಲಿರೋ ಕಾರಣ ಏನಾಯ್ತು, ನಮ್ಮ ಸಾಕಣೆಗಳು ಆ ಕಡೆಯಿಂದ ಒಳಗಡೆ ಬಂದು ಬಂದು ಡ್ರೋನ್ ಬಿಟ್ವಿ. ಡ್ರೋನ್ ಬಿಟ್ಟಾಗ ಈ ಕಡೆ ಕೆಳಗಡೆ ವಿಕ್ರಾಂತ್ ಮತ್ತೆ ಇನ್ನು ಅದ್ರ ಜೊತೆಗೆ ಎಂಟು ಕಾಡಾನೆಗಳು ಜೊತೆಯಲ್ಲಿದ್ವು ಅವತ್ತು. ಗ್ರೂಪ್ ಅಲ್ಲೇ ಇದ್ದ ಕಾರಣ ಏನಾಯ್ತು, ಫಸ್ಟಿಗೆ ವಿಕ್ರಾಂತ್ ನಮ್ಮ ಸಾಕಾನೆಗಳು ಬಂದ ನಂತರ ಈ ಭಾಗದಲ್ಲಿದ್ದ. ಈ ಭಾಗದಿಂದ ಸಾಕಾನೆಗಳು ಬಂತು ಅಂದ ಕೂಡ್ಲೆ ಈ ಭಾಗದಿಂದ ದಾಟಿ ಈ ಭಾಗಕ್ಕೆ ಹೋಗಿದ್ದು ಅವತ್ತು. ಅವತ್ತಿನ ದಿವ್ಸ ಕಾರ್ಯಾಚರಣೆಗೂ ಕೂಡ ತುಂಬಾ ರಿಸ್ಕಿ ಅಂತ ಹೇಳಿದ್ರೆ, ಇದು ನೋಡಿ ಹೊಂಡ, ಇದು ಇದೇನ್ ಕಾಣ್ತಾ ಇದೆ ನಿಮ್ಗೆ ಅರಣ್ಯ ಹೊಂಡದಲ್ಲಿರೋದು. ನಮ್ಮ ವಿಕ್ರಾಂತ್ ಹೋಗಿ ಹೊಂಡದಲ್ಲಿ ಸೇರ್ಕೊಂಡ, ಎಲ್ಲ ಗ್ರೂಪ್ ಸಮೇತ ಹೋಗಿ ಸೇರ್ಕೊಂಡ, ಸಾಕಾನೆ ಮೇಲೆ ಚಾರ್ಜ್ ಮಾಡಕ್ ಬಂದ. ಆದ್ರೂನು ಡಾಟ್ ಮಾಡಕ್ಕೆ ಡಾಕ್ಟರ್ಗಳಿಗೆ ಆನೆ ಮೇಲೆ ಕೂತ್ಕೊಂಡು ಹೋಗಿ ಅದನ್ನ ಡಾಟ್ ಮಾಡಕ್ಕೇನೆ ಆಗಿರ್ಲಿಲ್ಲ. ಯಾಕಂದ್ರೆ ನೋಡ್ತಾ ಇರ್ಬೋದು ನೀವು ಕಾಡು, ಈಗ ಗುಂಡಿ ಎತ್ತರ, ಒಂದ್ ಕಡೆ ಆನೆಗಳು ನಿಲ್ತಾ ಇರ್ಲಿಲ್ಲ ಅವತ್ತು. ವಿಕ್ರಾಂತ್ ಒಂದ್ ಕಡೆ ತೆನೆ ಆಗಿಲ್ಲ ಅವತ್ತು. ತುಂಬಾ ಆಟ ಆಡಿದ, ಇಲ್ಲಿಂದ ಅಲ್ಲಿವರೆಗೂನು ಆಟ ಆಡಿದ. ನಾವು ನೋಡಿ ಇದೇ ಜಾಗದಲ್ಲಿ ಇದ್ವಿ ಅವತ್ತು. ಇದೇ ಜಾಗ ನಿಂತ್ಕೊಂಡು ನೋಡ್ತಾ ಇದೀವಿ, ಈ ಕಡೆ ದಾಟಿದ್ರೆ ಏನು ಅಂತ ಇಲಾಖೆಯವರು ಇದ್ರು. ಮತ್ತೆ ಪಬ್ಲಿಕ್ ಯಾರು ಇರ್ಲಿಲ್ಲ, ಪಬ್ಲಿಕ್ ಈಗ ಅಲೋನೇ ಇರ್ಲಿಲ್ಲ. ಯಾಕಂದ್ರೆ ಯಾ ಕಡೆಯಿಂದ ನುಗ್ಗುತ್ತೆ ಯಾ ಕಡೆ ಬರುತ್ತಂತಾನೆ ಹೇಳಕ್ ಆಗ್ತಿರ್ಲಿಲ್ಲ. ಹಂಗಾಗಿ ಅವ್ರ ಜೀವದ ಒಂದು ಸೇಫ್ಟಿಗೋಸ್ಕರ ಬ್ಯಾರಿಗೇಡ್ ವ್ಯವಸ್ಥೆ ಮಾಡಿ ಎಲ್ಲ ಮಾಡಿದ್ರು. ಮೊದಲನೇ ದಿನ ಕಾರ್ಯಾಚರಣೆ ಲೊಕೇಶನ್ ಇದೆ, ಇಲ್ಲೇ ಕಾರ್ಯಾಚರಣೆ ನಡೆದಿದ್ದು. ಬನ್ನಿ ಮುಂದೆ ಹೋಗ ಹೋಗೋಣ, ತೋರಿಸ್ತೀನಿ. ನೋಡಿ ಕಾಡಾನೆಗಳು ಮೇನ್ ಇದು. ರಾತ್ರಿ ಹೊತ್ತು ಯಾರೇ ಬರ್ಲಿ ಕಾನಹಳ್ಳಿ ಫಾರೆಸ್ಟ್ ಅಲ್ಲಿ ಈಗಿನ ಇದು ಒಂದ್ ಪರಿಸ್ಥಿತಿಲಿ ರಾತ್ರಿ ಹೊತ್ತು ಇದೇ ಜಾಗ ದಾಟೋ ಜಾಗ ಈ ಕಡೆಯಿಂದ ಆ ಕಡೆ ಹೋಗ್ತಾ ಇರುತ್ತೆ. ನೋಡಿ ಇದು ದಾಟಿದ್ಮೇಲೆ ಕಾಫಿ ತೋಟಗಳು ಬರುತ್ತೆ. ಕಾಫಿ ತೋಟಗಳಿಗೂ ರಾತ್ರಿ ಹೊತ್ತು ಏನಾದ್ರು ತಿನ್ನಕ್ ಸಿಗುತ್ತಾ ಅಂತ ದಾಟ್ತಾ ಇರುತ್ತೆ ಆನೆಗಳು. ನೋಡಿ ಇದು ಮೇನ್ ಮೇನ್ ಲೊಕೇಶನ್ ಇದು. ನೋಡಿ ಈ ತರ ಗಂಡಿಗಳು ಇದು ನಡೀತಾ ಇರುತ್ತೆ. ನೋಡಿ ಇದು ಹೋಗಕ್ ಅದಕ್ಕೆ ಈಸಿ ಆಗುತ್ತೆ. ಹಿಂಗ್ ದಾಟಿದ್ರೆ ಕಾಫಿ ತೋಟ ವಿತ್ ಅರಣ್ಯನೇ, ಫಾರೆಸ್ಟ್ ಇದೆಲ್ಲ ಟೋಟಲ್ ಫಾರೆಸ್ಟ್. ಇದೆಲ್ಲ ಗಂಡಿ ನೋಡಿ ಈ ತರ ಹೊಂಡದಲ್ಲಿ ಹೋಗಿ ಸೇರ್ಕೊಂಡಿತ್ತು. ನೋಡಿ ಇಲ್ಲಿವರೆಗೂ ಕೂಡ ವಿಕ್ರಾಂತ್ ಬಂದಿದ್ದ ಅವತ್ತು ದಾಟಾಗೋ ಟೈಮ್ ನಲ್ಲಿ ಇಲ್ಲಿವರೆಗೂ ಬಂದು ಇಲ್ಲಿಂದ ಸಾಕಾನೆಗಳು ಹೋಗಿ ಆದ್ರೂ ಕೂಡ ಹೊಂಡ ಇರೋ ಕಾರಣ ವಿಕ್ರಾಂತ್ನ ಡಾಟ್ ಮಾಡಿದ್ರು ಕೂಡ ಅದನ್ನ ಕಾರ್ಯಾಚರಣೆ ಮಾಡಕ್ ಆಗ್ತಾ ಇರ್ಲಿಲ್ಲ. ಯಾಕೆ ಕಾರ್ಯಾಚರಣೆ ಮಾಡಕ್ ಆಗ್ತಿರ್ಲಿಲ್ಲ ಅಂದ್ರೆ ಆ ಹೊಂಡದಿಂದ ವಿಕ್ರಾಂತ್ನ ತಗೊಂಡ್ ಬರೋಷ್ಟ್ರೊಳಗೆ ನಮ್ಮ ಭೀಮಾ ಕೂಡ ಇದೇ ಫಾರೆಸ್ಟ್ ನಲ್ಲಿ ಇದ್ದ ಅವತ್ತು. ಅದೇ ಎರಡು ದಿವಸ ಕಾರ್ಯಾಚರಣೆನೂ ಕೂಡ ನಮ್ಮ ಭೀಮಾ ದಸಿಂದಾನೇ ಒಂದು ಸ್ಥಗಿತ ಆಯ್ತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಶರೀಫ್ ಸರ್, ನಾವೇನಿದೀವಿ ಇಲ್ಲಿ, ಇದು ವಿಕ್ರಾಂತ್ನ ಫೈನಲ್ ಆಗಿ ಹಿಡ್ದಿರೋಂತ ಜಾಗ. ಹೇಗಾಯ್ತು ಸರ್ ಅದು ಕಾರ್ಯಾಚರಣೆ?
ಅವತ್ತು ಕಾನಹಳ್ಳಿ ಫಾರೆಸ್ಟ್ ಅಲ್ಲಿ ಮೊದಲನೇ ಮತ್ತೆ ಎರಡನೇ ಕಾರ್ಯಾಚರಣೆ ನಡೀತು. ಅಲ್ಲಿ ವಿಫಲ ಆಯ್ತು ಕಾರ್ಯಾಚರಣೆ. ಯಾಕಂತ ಹೇಳಿದ್ರೆ ಅಲ್ಲಿ ಭೀಮಾ ಬಿಡ್ತಾ ಇರ್ಲಿಲ್ಲ. ಬಿಡ್ತಾ ಇರ್ಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಡಾಟ್ ಮಾಡಕ್ ಹೋದಾಗ ಅದು ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಇದ್ದ. ಭೀಮನ್ಗೆ ಅದು ಎರಡು ಮೂರ್ ಕಿಲೋಮೀಟರ್ ಏನ್ ಜಾಸ್ತಿ ದೂರ ಇಲ್ಲ, ಕಾಲ್ ಗಂಟೆ ದಾರಿ ಅದು.
ಇದನ್ನ ಡಾಟ್ ಮಾಡಿದಾಗ ಅದ್ಯಲ್ ಬಂದು ಅಟ್ಯಾಕ್ ಮಾಡುತ್ತೋ ಅನ್ನೋ ಭಯನೂ ಎಲ್ರಿಗೂ ಇತ್ತು. ಯಾಕಂದ್ರೆ ಅದಕ್ಕೆ ಅರವಳಿಕೆ ಇದಕ್ ಕೊಟ್ಟಿರ್ತಾರೆ, ಮತ್ತ ಅದ್ ಬಂದಾಗ ಅದಕ್ಕೂ ಕೊಡಕ್ಕಾಗಲ್ಲ, ಒಂದೇ ಸಮಯದಲ್ಲಿ ಎರಡು ಕಾರ್ಯಾಚರಣೆನ ಮಾಡಕ್ಕಾಗಲ್ಲ. ಇನ್ ಭೀಮಾ ಅಂದ್ರೆ ಬಲಿಷ್ಠವಾದ ಆನೆ, ನಿಮಗ್ ಗೊತ್ತಿರ್ಬೋದು. ಭೀಮಾ ಅನ್ನೋದೇ ಒಂದ್ ಕ್ರೇಜ್ ಈಗ ಎಲ್ರಿಗೂ. ಭೀಮಾ ಅಂತ ಹೇಳಿದ್ರೆ ಅಷ್ಟೊಂದು ಒಂದು ಫೇಮಸ್ ಆನೆ ಅದು. ಅದು ಅಷ್ಟೇ ಶಕ್ತಿಶಾಲಿ ಕೂಡ. ಹಾಗಾಗಿ ಏನಾಯ್ತು, ಅವತ್ತಿನ ಕಾರ್ಯಾಚರಣೆ ಎರಡು ದಿವಸ ವಿಫಲ ಆಯ್ತು. ಮೂರನೇ ದಿವಸ ನಮ್ಮ ಭೀಮಾ ಏನ್ ಮಾಡ್ದ, ಈ ವಿಕ್ರಾಂತು ಭೀಮಾ ಈ ಮದ ಬಂದಿರೋ ಕಾರಣ ಭೀಮನ್ಗೆ ವಿಕ್ರಾಂತ್ ದೂರದ ದೂರ ಇದ್ದ.
ಹೌದು,
ಅದ್ ಅದ್ರದ್ದೇ ಒಂದು ಗ್ರೂಪ್ ನ ತಂಡನ ಮಾಡ್ಕೊಂಡು ಬೇರೆ ಕಡೆ ಇದ್ದ. ಯಾವಾಗ ಈ ಕಾರ್ಯಾಚರಣೆ ಎರಡು ದಿವಸ ಮಾಡಕ್ ಬಂದ್ರು, ಅದ್ರ ಮೇಲೆ ಬಂದು ಭೀಮನ್ ಒಟ್ಟಿಗೆ ಸೇರ್ಕೊಂಡ, ಫ್ರೆಂಡ್ಸ್ ಆಗೋದ್ರು.
ಫ್ರೆಂಡ್ಸ್ ಆಗೋದ್ರು ಅವಾಗ.
ಕಾನಹಳ್ಳಿ ಭಾಗದಿಂದ ನಮ್ಮ ಅರೆಹಳ್ಳಿ, ಬೇಲೂರು ತಾಲೂಕ್ ಅರೆಹಳ್ಳಿ ಭೈರದೇವರ ಗುಡ್ಡಕ್ಕೆ ಬಂತು. ಇದೇ ನೋಡಿ ಈ ಕಡೆ ಈ ಭಾಗ ಭೈರದೇವರ ಗುಡ್ಡ ಅಂತ ಬರುತ್ತೆ. ಇಲ್ಲಿಂದ ಒಂದು ನಿಮ್ಗೆ ಕಾಲ್ ಕಿಲೋಮೀಟರ್ ಆಗಲ್ಲ ಈ ರಸ್ತೆಯಲ್ಲಿ ಹೋದ್ರೆ.
ಹೌದು,
ಈ ಬೆಳಗಿನ ಜಾವ ಬಂದು ಬೆಳಿಗ್ಗೆ ಒಂದು ಐದ್ ಗಂಟೆ ಸಮಯದಲ್ಲಿ ವಿಕ್ರಾಂತ್, ಭೀಮಾ ಅಂಡ್ ಟೀಮ್ ಎಲ್ಲ ಬಂದು ಇಲ್ಲಿ ಸೇರ್ಕೊಳ್ಳುತ್ತೆ. ಅದ್ರ ನಂತರ ಏನಾಗುತ್ತೆ, ಈ ಸಾಕಾನೆ ತಗೊಂಡು ನಾವು ಕಾರ್ಯಾಚರಣೆ ಇವತ್ತು ಮುಗಿಸ್ಲೇಬೇಕು, ನಮ್ಮ ವಿಕ್ರಾಂತ್ನ ಹಿಡಿಲೇಬೇಕು ಅನ್ನೋ ಒಂದು ಹಠ ಏನಿದೆ ಅರಣ್ಯ ಇಲಾಖೆಯವ್ರದ್ದು, ಅದೇನ್ ಮಾಡ್ತಾರೆ, ಸಾಕಾನೆನ ತಗೊಂಡು ಕಲ್ಗಂಡಿ ಭಾಗ ಅಂತ ಅಲ್ಲಿಗೆ ಬರ್ತಾರೆ. ಆ ಕಡೆ ಹೈವೇಲ್ ಬರ್ತಾರೆ, ಆ ಕಾನಹಳ್ಳಿ ಏನ್ ಹೋಗ್ತೀವಿ ನಾವು ಆ ಭಾಗಕ್ಕೆ ಬರ್ತಾರೆ. ಆ ಭಾಗದಿಂದ ಬಂದವ್ರು ಸಾಕಾನೆ ತಗೊಂಡು ಅಲ್ಲಿ ನಮ್ಮ ವಿಕ್ರಾಂತ್ ಭೀಮಾ ಏನ್ ಮಾಡ್ತಾನೆ, ಅಲ್ಲಿಂದ ರವಾನೆ ಆಗಿ ಈ ಭಾಗಕ್ಕೆ ಬರ್ತಾರೆ. ಈ ಭಾಗ ಯಾವ್ದು ಅಂದ್ರೆ ಇಂದ್ರಗಿರಿ ಅಂತ. ಇಂದ್ರಗಿರಿ ಅಂದ್ರೆ ನಿಮಗ್ ಗೊತ್ತಿರ್ಬೋದು, ಕರಡಿ ಇದ್ದಿದ್ದ ಜಾಗ, ಕರಡಿನ ಕಾರ್ಯಾಚರಣೆ ಮಾಡಿದ್ದ ಜಾಗ. ಆ ಜಾಗಕ್ಕೆ ಭೀಮಾ ಅಂಡ್ ಟೀಮ್ ವಿಕ್ರಾಂತ್ ಎಲ್ಲ ಇಲ್ಲಿಗೆ ಬರ್ತಾರೆ. ಬಂದ ನಂತರ ಏನ್ ಮಾಡ್ತಾರೆ ಇಲಾಖೆಯವರು, ಏನ್ ಮಾಡ್ತಾರೆ, ಅವತ್ತಿಂದಿದ್ದು ನಾವೆಲ್ಲ ಅಲ್ಲೇ ಇದ್ವು. ಅಲ್ಲಿಂದ ಮತ್ತೆ ನಮಗ್ ಗೊತ್ತಾಯ್ತು, ನನಗ್ ಫಸ್ಟೇ ಗೊತ್ತಾಯ್ತು ಈ ಆನೆಗಳು ಇಲ್ಲಿ ಬಂತು ಅಂತ. ನಾನೇನ್ ಮಾಡಿದೆ, ಫಸ್ಟೇ ಇಲ್ಲಿ ಬಂದಿದ್ದೆ ನಾನು. ಫಸ್ಟೇ ಇಲ್ಲಿ ಬಂದ ನಂತರ ಏನಾಯ್ತು, ಎಲ್ಲ ಇಲಾಖೆಯವರು ಕೂಡ ಸಾಕಾನೆ ಎಲ್ಲ ತಗೊಂಡು ಈ ಭಾಗಕ್ಕೆ ಬಂದ್ರು. ನಾನು ನನ್ನ ಫೇಸ್ಬುಕ್ ಲೈವ್ ಅಲ್ಲೂ ಹಾಕ್ದೆ, ಇದೇ ಲೊಕೇಶನ್ ಭೀಮಾ ಅಂಡ್ ಟೀಮ್ ಇಲ್ಲಿದೆ ಅಂತ ಹೇಳ್ಬಿಟ್ಟು. ಅದ್ರ ನಂತರ ಇಲ್ಲಿಗೆ ಇಲಾಖೆಯವರೆಲ್ಲ ಇದೇ ಪ್ಲೇಸ್ ಅಲ್ಲಿ ಲಾರಿಗಳೆಲ್ಲ ನಿಲ್ಲಿಸ್ಕೊಂಡ್ರು, ಸಾಕಾನೆ ಎಲ್ಲ ಇಲ್ಲೇ ಬಂದು. ನೋಡಿ ಈ ಭಾಗದಲ್ಲಿ ನಮ್ಮ ಭೀಮಾ ಡಾಟ್ ಮಾಡಿದ ಜಾಗ ಮುನ್ನಾ ಕಾಡು ಅಂತ ಇದೆ, ಮುನ್ನಾ ಕಾಡು ಅಂತ. ಈ ಜಾಗದಲ್ಲಿ ನಮ್ಮ ಭೀಮನ್ನ ಫಸ್ಟಿಗೆ ಏನ್ ಮಾಡಿದ್ರು, ವಿಕ್ರಾಂತ್ನ ಏನ್ ಹಿಂಬಾಲಿಸ್ತಾ ಇದ್ರು, ಭೀಮನು ಅದ್ರ ಒಟ್ಟಿಗಿರೋದ್ರಿಂದ ಚಾರ್ಜ್ ಮಾಡಕ್ ಬರ್ತಾ ಇದ್ದ ಸಾಕಾನೆ ಮೇಲೆ. ಫಸ್ಟಿಗೆ ಸಾಕಾನೆ ಇಳಿಸ್ಲೇ ಇಲ್ಲ. ಫಸ್ಟ್ ಡಾಕ್ಟ್ರು ಇಲಾಖೆಯವರು ಫಸ್ಟ್ ಬಂದು ಭೀಮನ್ನ ಡಾಟ್ ಮಾಡಿದ್ರು. ಯಾರಿಗೂ ಗೊತ್ತಿರ್ಲಿಲ್ಲ ಭೀಮ ಡಾಟ್ ಆಗಿದೆ ಅಂತ.
ಡಾಟ್ ಆಗಿದೆ ಅಂತ.
ನನ್ಗೆ ಗೊತ್ತಾಯ್ತು, ಮಾಹಿತಿ ಬಂತು, ನಾನು ಇಲ್ಲೇ ಇದ್ದೆ. ಯಾವ್ದೋ ಆಯ್ತಲ್ಲ ವಿಕ್ರಾಂತಿಗಾಯ್ತಾ ಅಂತ, ವಿಕ್ರಾಂತ್ ನಾನು ಪ್ರೆಜರಲ್ಲಿದ್ದೆ. ಆ ಟೈಮಲ್ಲಿ ಭೀಮನ್ಗೆ ಡಾಟ್ ಅರವಳಿಕೆ ಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಬಂತು. ಅದ್ರ ನಂತರ ನನ್ಗೆ ಫೋಟೇಜು ವಿಡಿಯೋನು ಬಂತು. ಅದು ಭೀಮನ್ನ ಈ ಕಾರ್ಯಾಚರಣೆಗೆ ಅಡ್ಡಿ ಮಾಡಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಭೀಮನ್ನ ಅರವಳಿಕೆ ಕೊಟ್ರು. ಆಮೇಲೆ ರೇಡಿಯೋ ಕಾಲರು ಅದ್ರ ಲೊಕೇಶನ್ ಕ್ಯಾಚ್ ಮಾಡ್ಬೇಕಂತ ಬೆಲ್ಟ್ ಹಾಕಕ್ಕೆ ಅಂತ ಮಾಡಿದ್ರು. ಅದಕ್ಕೆ ಕುತ್ತಿಗೆಗೆ ಬೆಲ್ಟೇ ಸಾಕಾಗ್ಲಿಲ್ಲ ಅವತ್ತು.
ಹಾಕ್ಬೇಕು ಅಂತ.
ಇಲ್ಲ ಅಂದ್ರೆ ಅವತ್ತು ಭೀಮಂಗೆ ಕಾಲರ್ ಹಾಕ್ತಾ ಇದ್ರು,
ರೇಡಿಯೋ ಕಾಲರ್ ಹಾಕೋರು. ಅದ್ರ ಮಾಹಿತಿನೂ ಗೊತ್ತಾಗತ್ತೆ ಎಲ್ಲಿ ಸಂಚಾರ ಮಾಡ್ತಾ ಇದೆ ಏನು ಅಂತ ಹೇಳ್ಬಿಟ್ಟು. ಈಗ ನಮ್ ಭೀಮಾ ಎಲ್ಲಿದ್ದಾನೆ ಏನು ಅನ್ನೋದೇ ಒಂದು ಕುತೂಹಲ ನಿಮ್ಗೆಲ್ಲ, ಒಂದು ಎಲ್ಲಾ ಪಬ್ಲಿಕ್ಕಿಗೂ ಇದೆ. ನಮ್ಮ ಇಡೀ ಕರ್ನಾಟಕ ಜನತೆಗೆ ಒಂದು ನಮ್ಮ ಎಲ್ಲಾ ಕಾಮೆಂಟ್ಸ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ, ಈಗ ಭೀಮಾ ಹೇಗಿದ್ದಾನೆ, ಭೀಮಾ ಎಲ್ಲಿದ್ದಾನೆ ಅನ್ನೋ ಒಂದು ಕುತೂಹಲದಲ್ಲಿದ್ದಾರೆ. ಎಲ್ಲ ಲಾಸ್ಟಿಗೆ ಬರ್ತೀನಿ ನಿಮ್ಗೆ, ಲಾಸ್ಟಿಗೆ ಎಲ್ಲ ಅದ್ರ ಮಾಹಿತಿ ಕೊಡ್ತೀನಿ, ಎಲ್ಲಿದ್ದಾನೆ ಭೀಮಾ, ಈಗ ಏನ್ ಮಾಡ್ತಾ ಇದ್ದಾನೆ ಅನ್ನೋದು ಎಲ್ಲಾ ಮಾಹಿತಿ ಇದೆ. ಅದ್ರ ನಂತರ ಏನಾಯ್ತು, ನಮ್ಮ ಭೀಮನ್ಗೆ ಅರವಳಿಕೆ ಕೊಟ್ಟ ನಂತರ ಮಧ್ಯಾಹ್ನ ಒಂದು ಒಂದ್ ಗಂಟೆ ಮುಗ್ದೋಗುತ್ತೆ. ಹನ್ನೊಂದ್ ಗಂಟೆಗೆ ಭೀಮನ್ನ ಡಾಟ್ ಆಗುತ್ತೆ. ಹನ್ನೊಂದುವರೆ ಹನ್ನೆರಡು ಗಂಟೆ ಅದಕ್ಕೆ ಬಟ್ಟೆ ಎಲ್ಲ ಹಾಕಿ ತಣ್ಣೀರ್ ಹಾಕಿ ಅದಕ್ಕೆ ಏನೋ ಆ ಏನೋ ಆಗ್ಬಾರ್ದು, ಭೀಮಾ ಸೇಫ್ ಅಲ್ಲಿ ಇರ್ಬೇಕು ಅಂತ ಹೇಳ್ಬಿಟ್ಟು ಒಂದ್ ತಂಡ ಅದಕ್ಕೆ ಕಾಯ್ತಾ ಇರೋಕ್ ಇಲ್ಲೇ ಬಿಡ್ತಾರೆ, ಇ ಟಿ ಎಫ್ ತಂಡ. ಮತ್ತೆ ಇಡೀ ತಂಡ ಏನ್ ಮಾಡ್ತಾರೆ, ಡಾಕ್ಟರ್ ತಂಡ ನಮ್ಮ ವಿಕ್ರಾಂತ್ನ ಹಿಂಬಾಲಿಸ್ತಾ ಹೋಗ್ತಾರೆ. ಅಷ್ಟೊತ್ತಿಗೆ ವಿಕ್ರಾಂತ್ ಭೀಮನ್ ಡಾಟಾ ಆದಾಗ ಅರವಳಿಕೆ ಕೊಟ್ಟಾಗ ಎರಡ್ ಕಿಲೋಮೀಟರ್ ದೂರಕ್ಕೆ ಹೋಗ್ತಾನೆ ನಮ್ಮ ವಿಕ್ರಾಂತ್. ಇಲ್ಲಿಂದ ಇಲ್ಲಿಂದ ಉತ್ತೋಳು ಭಾಗ ಅಂತ ಇದೆ. ಆ ಉತ್ತೋಳು ಭಾಗಕ್ಕೆ ಹೋದ್ಮೇಲೆ ಏನಾಗುತ್ತೆ, ಅಲ್ಲಿ ಕರಡಿನ ಕ್ಯಾಪ್ಚರ್ ಮಾಡಿದ ಜಾಗ ಅದು, ಕಾರ್ಯಾಚರಣೆ ಹಿಡ್ದಿದ್ ಜಾಗ. ಅಲ್ಲಿ ಹೋಗ್ತಾನೆ ವಿಕ್ರಾಂತ್. ಮೂರಾನೆ, ಅದ್ರ ಜೊತೆಗೆ ಎರಡಾನೆ ಇರುತ್ತೆ ಮತ್ತೆ ಗಂಡಾನೆಗಳು. ಅದರ ನಂತರ ನಮ್ಮ ಇಡೀ ತಂಡ ಅಲ್ಲಿ ಹೋಗಿ ಅದಕ್ಕೆ ಡಾಟ್ ಮಾಡಿದಾಗ ವಿಕ್ರಾಂತ್ ಏನ್ ಮಾಡ್ತಾನೆ, ಒಂದ್ ಒಬ್ರು ಮರಕ್ ಹತ್ತಾರೆ ಇ ಟಿ ಎಫ್ ನವರು, ಗೊತ್ತಾ ನಿಮ್ಗೆ, ಇಲಾಖೆ ಅಧಿಕಾರಿಗಳು, ಆನೆ ಕಾರ್ಯಪಡೆಯವರು ವಿಕ್ರಾಂತ್ ಬರೋದ್ನ ಡೈವರ್ಟ್ ಮಾಡಕ್ಕೆ, ಗ್ರೂಪ್ ಇಂದ ಡೈವರ್ಟ್ ಮಾಡಕ್ಕೆ ಅದಕ್ಕೊಂದು ಸೌಂಡ್ ಅಲ್ಲಿ ಅದು ಬರುತ್ತೆ. ಅದು ವೈರಲ್
ಒಂದು ವಿಡಿಯೋ ವಿಡಿಯೋ ಆಗಿದೆಯಲ್ಲ,
ಅವರು ಮರದ ಮೇಲೆ ಹತ್ತಿ ಹಿಂಗ್ ಕೂತ್ಕೊಳ್ತಾರೆ. ಅದು ನಮ್ಮ ಸಕಲೇಶ್ಪುರ ಇ ಟಿ ಎಫ್ ಆನೆ ಕಾರ್ಯಪಡೆ ತಂಡದವರು ಏನ್ ಹಿಂಬಾಲಿಸ್ತಾ ಹೋಗ್ತಾರೋ ಮೂರ್ ನಾಲ್ಕ್ ಜನ ಮರಕ್ ಹತ್ಕೊಳ್ತಾರೆ.
ಹೌದು.
ಆ ಟೈಮ್ ಅಲ್ಲಿ ವಿಕ್ರಾಂತ್ ಬರ್ತಾನೆ. ವಿಕ್ರಾಂತ್ ಗ್ರೂಪ್ ಏನಾಗುತ್ತೆ, ಎರಡಾನೆ ಬೇರ್ಪಡುತ್ತೆ. ಅವಾಗ ಇವ್ರಿಗೆ ಬೆರೆಸ್ಕೊಂಡ್ ಬಂದ್ ಏನ್ ಮಾಡುತ್ತೆ, ಪಾಸ್ ಆದಾಗ ಡಾಕ್ಟರ್ಗಳು ಅಲ್ಲೇ ಇರ್ತಾರೆ, ಅದಕ್ಕೆ ಫೈರ್ ಮಾಡ್ತಾರೆ. ಫೈರ್ ಅಂದ್ರೆ ಅರವಳಿಕೆ ಮದ್ದನ್ನ ಕೊಡ್ತಾರೆ. ಅದಕ್ ಕೊಟ್ಟ ನಂತರ ಅರವಳಿಕೆ ಅದು ಏಕಾಏಕಿ ಅರವಳಿಕೆ ಕೊಟ್ಮೇಲೆ ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ದೂರ ಹೋಗಿ ಬೀಳೋದು, ಅದು ಅದು ಒಂಥರ ಆಗುತ್ತೆ. ಅದಕ್ಕೆ ಓಡ್ತಾ ಬರ್ತಾನೆ.
ಅಲ್ಲೇ ಯಾವತ್ತು ಅರವಳಿಕೆ ಕೊಟ್ಟಾಗ ಅಲ್ಲೇ ಇರಲ್ಲ,
ಅಲ್ಲೇ ಇರಲ್ಲ, ಅಲ್ಲೇ ನಿಲ್ಲಲ್ಲ. ಅದಕ್ಕೊಂದು ಶಕ್ತಿ ಇರುತ್ತೆ. ಆ ಶಕ್ತಿ ಮೀರ್ತಾ ಹೋದಾಗ ಅದು ಏನೋ ಒಂದ್ ಗಾಬರಿ, ನಮ್ಗೇನೋ ಮಾಡಿದಾರೆ ಅಂತ ಆದಾಗ ನಾವು ಒಂದ್ ಈಗ ದಿಕ್ತೋಜದಲ್ಲಿ ಎಲ್ಲೋ ಒಂದ್ ಕಡೆ ಹೋಗ್ತೀವಿ. ಆ ತರ ನಮ್ಮ ವಿಕ್ರಾಂತ್ ಕೂಡ ಅಲ್ಲಿಂದ ಉತ್ತೋಳ್ ಭಾಗದಿಂದ ಮೂರ್ ಕಿಲೋಮೀಟರ್ ನಡ್ಕೊ ಬರ್ತಾನೆ ವಾಪಸ್ ಇಲ್ಲಿಗೆನೆ.
ಇಲ್ಲಿಗೆ ಬಂದು ಏನ್ ಮಾಡ್ತಾನೆ, ನಮ್ಮ ಸಕಲೇಶ್ಪುರ ಹೈವೇ ಬರುತ್ತೆ ಈಗ ಮಧ್ಯದಲ್ಲಿ, ಅರಳ್ಳಿ ಸಕಲೇಶ್ಪುರ ಹೋಗ್ತೀವಿ. ವಾಪಸ್ ಬಂದು ಆ ಹೈವೇನ ದಾಟಿ ಅಲ್ಲೂ ಆ ಕಡೆ ಹೋಗ್ತಾನೆ, ಈ ಭಾಗದಿಂದ ಆ ಕಡೆ. ನಿಮ್ಗೆ ಲಾಸ್ಟಿಗೆ ಆ ಲೊಕೇಶನ್ ನಿಮ್ಗೆ ತೋರಿಸ್ತೀನಿ ಎಲ್ಲಿ ವಿಕ್ರಾಂತ್ ಪ್ರೆಸೆಂಟ್ ಕಾರ್ಯಾಚರಣೆ ಆಗಿದ್ದು ಅಂತ. ಮೇನ್ ಎಲ್ಲಾ ಸರ್ಕಸ್ ನಡೆದಿದ್ದು ಬೆಳಿಗ್ಗೆ ಒಂದು ಕಾರ್ಯಾಚರಣೆ ನಡೆದಿದ್ದ ಜಾಗ ಎಲ್ಲ ಇದೆ ನಿಮ್ಗೆ. ಇಲ್ಲಿಂದ ಮುಂದೆ ಹೋದ್ರೆ ಮುನ್ನಾಕಾಡು, ಇಂದ್ರಗಿರಿ, ಭೈರದೇವರ ಗುಡ್ಡ, ಈ ಮೂರ್ ಲೊಕೇಶನ್ ಇಲ್ಲೇ ಬರುತ್ತೆ ನಿಮ್ಗೆ. ಇದೇ ಭಾಗದಲ್ಲಿ ಭೀಮಾ ಅಂಡ್ ಟೀಮ್ ಎಲ್ಲ ಇದ್ದಿದ್ದು. ಭೀಮನ್ ಟೀಮ್ ಏನಾಯ್ತು, ಭೀಮಾ ವಿಕ್ರಾಂತ್ ಕಾರ್ಯಾಚರಣೆಗೆ ಬಂದಾಗ ಅದನ್ನ ಚದುರ್ಸಿದ್ರು. ಇಪ್ಪತ್ತಾನೆನ ಅಣ್ಣಾಮಲೈ ಎಸ್ಟೇಟ್ ಅಂತ ಬ್ಯಾದ್ನೆ ಸೈಡಿಗೆ ಕಳ್ಸಿದ್ರು. ಆ ಬ್ಯಾದ್ನೆಯಲ್ಲಿ ಹೋಗಿ ಆ ಹದಿನೆಂಟು ಆನೆಗಳು ಬ್ಯಾದ್ನೆ ಸೈಡಿಗೆ ಹೋಯ್ತು. ಅದ್ರ ನಂತರ ಏನಾಯ್ತು, ಬ್ಯಾದ್ನೆ ಸೈಡಿಗೆ ಆ ಗ್ರೂಪ್ ಹೋದಾಗ ವಿಕ್ರಾಂತ್ ಮತ್ತೆ ಗ- ಭೀಮಾ ಅಂಡ್ ಇದು ನಾಲ್ಕು ಆನೆಗಳಿದ್ವು. ನಾಲ್ಕು ಆನೆ ಆನೆಗಳಲ್ಲಿ ಮೂರ್ ಆನೆಗಳನ್ನ ಬೇರ್ಪಡಿಸಿದ್ರು, ಭೀಮನ್ನ ಡಾಟ್ ಮಾಡಿದ್ರು. ಭೀಮನ್ ಡಾಟ್ ಆದಾಗ ಅರವಳಿಕೆ ಕೊಟ್ಟು ಈ ಭೀಮಾ ಸೇಫ್ ಇಲ್ಲಿ ಒಂದೇ ಕಡೆ ನಿಂತ್ಕೊಂಡ ಅವನು ವಿಕ್ರಾಂತ್ನ ಹೋದ್ರು. ಆ ಎರಡು ಆನೆನ ಚದುರ್ಸಿದ್ರು, ಮತ್ತೆ ವಿಕ್ರಾಂತ್ನ ವಾಪಸ್ ಈ ಕಡೆನೆ ಬರೋ ರೀತಿ ಮಾಡಿ ಅರವಳಿಕೆ ಕೊಟ್ಟು ಅದ್ರ ಕಾರ್ಯಾಚರಣೆನ ಫಿನಿಶ್ ಔಟ್ ಮಾಡಿದ್ರು. ಮೇನ್ ಲೊಕೇಶನ್ ಎಲ್ಲ ಇದೆ ನಿಮ್ಗೆ. ಇನ್ನು ಮುಂದೆ ಹೋಗೋಣ, ನಿಮ್ಗೆ ಇನ್ನೊಂದು ಲೊಕೇಶನ್ ಅಪ್ಡೇಟ್ ಮಾಡ್ತೀನಿ ನಿಮ್ಗೆ. ನೋಡಿ, ಆನೆಗಳು ಜಾಸ್ತಿ ನೀರ್ ಕುಡಿಯೋದು ಬರೋದು ಇಲ್ಲೆಲ್ಲ ನೋಡಿ. ಈ ಕೆರೆ ನೋಡಿ, ಈ ಕೆರೆ ನೋಡಿ, ಈ ಲೊಕೇಶನ್ ಅಲ್ಲಿ ಜಾಸ್ತಿ ನಮ್ಮ ಕಾಡಾನೆಗಳು ಭೀಮಾ ಅಂಡ್ ಟೀಮ್ ಎಲ್ಲ ಇಲ್ಲೇ ಇರ್ತವೆ.
ಇಲ್ಲೇ ಬಂದ್ ಕುಡಿಯೋದಾ?
ಹಾ, ಇಲ್ಲೇ ನೋಡಿ, ಆ ಬೇಲಿ ಎಲ್ಲ ಮುದ್ದಿದೆ ನೋಡಿ, ನೀರ್ ಕುಡಿಯೋದು ಮತ್ತೆ ಆಟ ಆಡೋದು.
ಹಾ.
ದೊಡ್ಡಾನೆ ಅಂದ್ರೆ ಮಧ್ಯಕ್ಕೆ ಹೋಗಲ್ಲ, ಗೊಸರಿ ಇರುತ್ತೆ.
ಹಾ.
ಇಲ್ಲೆಲ್ಲ ಬಂದು ಇಲ್ಲೇ ಜಾಸ್ತಿ ಓಡಾಟ ಇರೋದೇ ನಮ್ಮ ಭೀಮಾ ಅಂಡ್ ಟೀಮ್, ಬೀಟಮ್ಮ, ಭುವನೇಶ್ವರಿ ಎಲ್ಲಾ ಗ್ರೂಪ್ಗಳು ಇಲ್ಲೇ.